ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಪೂಜೆ ಮಾಡೋಣ ಬನ್ನಿ ಮೂರ್ಜಗ ಜನನಿಯ ರಾಜರಾಜೇಶ್ವರಿಯನುತ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಊರು ಸಿಂಗಾರವಾಗಲಿ ಉತ್ತಮ ತಳಿರು ತೋರಣವ ಕಟ್ಟಲಿ ತಾಯಿ ಶ್ರೀ ಗೌರಿಯು ಬರುವಂಥ ಸಮಯಕ್ಕೆ ಕಾಯಿ ಒಡೆದು ಕದಲಾರತಿಯ ತೀರೆ ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಮಿಂದು ಮಡಿಯನ್ನುಟ್ಟು ಪೂಜಾ ದ್ರವ್ಯಗಳಿಂದ ವಿಪ್ರರ ಕರೆಯಿಸುತಾ ಚಂದುಳ್ಳ ದೀಪದ ಸಾಲು ಬೆಳಕಿನಿಂದ ಇಂದು ಮುಖಿ ಗೌರಿಯ ಇಂದು ಪೂಜಿಸುವೆ ನಾನು. ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಹಸ್ತಪಾದವ ತೊಳೆದು ವಸ್ತ್ರದಲೊರಸಿ ಆಚಮನವ ಮಾಡಿಸಿ ಕತ್ತರಿಸಿದ ಅಡಿಕೆ ಬಿಳಿಯಲೆಯಾಲಕ್ಕಿ ಕಸ್ತೂರಿ ಬೆರೆಸಿದ ಮುತ್ತಿನ ಸುಣ್ಣವಿಟ್ಟು ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಗಂಧಾಕ್ಷತೆ ಪುಷ್ಪವು ಗೆಜ್ಜೆಯ ವಸ್ತ್ರ ಚಂದದರಿಶಿನ ಕುಂಕುಮ ಅಂದದ ಕರಿಮಣೆ ಬಿಚ್ಚೋಲೆ ಬಳೆಯಿಟ್ಟು ಮಂದಾರ ಮಲ್ಲಿಗೆಯ ಮಾಲೆಯ ಮುಡಿಸುತ್ತ ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಮಂದಾರ ಸೇವಂತಿಗೆ ಜಾಜಿ ಪುಷ್ಪಗಳ ತಂದು ಕೇದಿಗೆಯ ಮುಡಿಸುತ್ತಾ ಚಂದುಳ್ಳ ಮರುಗ ದವನ ಪುನ್ನಾಗವನು ಅಂಬೆ ಸಮರ್ಪಿಸುವೆ ಇಂದು ಸ್ವೀಕರಿಸಮ್ಮ. ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಸಾಲು ದೀವಿಗೆ ಹಚ್ಚುತ್ತಾ ಪುಷ್ಪಗಳಿಂದಲಿ ಶ್ರೀ ಗೌರಿಯ ಪೂಜಿಸಿ ಪಾಲು ಮಾಡಿದ ಕಾಯಿ ಫಲ ಗೌರಿಗರ್ಪಿಸಿ ದುಂಡು ಮಲ್ಲಿಗೆ ಮಾಲೆ ದಂಡೆಯ ಮುಡಿಸುತ್ತ ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಹೋಳಿಗೆ ಹೊಸ ಬೆಣ್ಣೆಯೂ ಕಾಸಿದ ತುಪ್ಪ ಸಾರು ಸಾಸಿವೆಗಾಯ್ಗಳು ಅರ್ತಿಯಿಂದ ಅರ್ಪಿಸುವೆ ವರ ಗೌರಿ ದಯದಿಂದ ಆರೋಗಣೆ ಮಾಡುತ್ತಲಿ ಅನ್ನ ಹರಸು ನಿತ್ಯ. ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ತಾಂಬೂಲವ ಕೊಡುವೇನೆ ಅಂಬುಜ ಪಾಣಿಯೇ ಮಂಗಳದಾಯಕಿಯೇ. ಹಿಂಗದ ಸೌಭಾಗ್ಯವ ಕೊಟ್ಟು ಮಗಳೆಂದು ಮುಂದೆ ಕರೆದನ್ನ ಕರ ಪಿಡಿದು ಸಲಹಬೇಕು. ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ. ಪೂಜೆ ಮಾಡೋಣ ಬನ್ನಿ ಮೂರ್ಜಗ ಜನನಿಯ ರಾಜರಾಜೇಶ್ವರಿಯನುತ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನಿರೇ.